ಗಿಡಕ ಕೂತು ಕೈ ಮಾಡಿ ಹೇಳತವ ಹಾಡಿ ಹಕ್ಕಿ ಬಳಗ. ಗಿಡಗಿಡ್ಕ ಕೂತು ಕೈ ಮಾಡಿ ಹೇಳತವ ಹಾಡಿ ಹಕ್ಕಿ ಬಳಗ. ಸಂಕ್ರಾಂತಿ ಬಂತು ಸಡಗರ ತಂತು ಕುಸುರಳ್ಳ ಬೆಲ್ಲದಾಂಗ. ಸಂಕ್ರಾಂತಿ ಬಂತು ಸಡಗರ ತಂತು ಕುಸುರಳ್ಳ ಬೆಲ್ಲದಾಂಗ. ಎಳ್ಳು ಹಚ್ಚಿದ ಸಜ್ಜಿ ರೊಟ್ಟೆ ಕೆನೆ ಮೊಸರು ಬೆಣ್ಣೆ ಮುದ್ದಿ. ಎಳ್ಳು ಹಚ್ಚಿದ ಸಜ್ಜಿ ರೊಟ್ಟೆ ಕೆನೆ ಮೊಸರು ಬೆಣ್ಣೆ ಮುದ್ದಿ. ಮ್ಯಾಲ ಹೋಳಗಿ ಹೊಡೆದ ಏಳ ತರ ಕ್ವಾರಿ ಮೀಸಿ ತಿದ್ದಿ. ಮ್ಯಾಲ ಹೋಳಗಿ ಹೊಡೆದ ಏಳ ತರ ಕ್ವಾರಿ ಮೀಸಿ ತಿದ್ದಿ. ಗಿಡಗಿಡ್ಕ ಕೂತು ಕೈ ಮಾಡಿ ಹೇಳತವ ಹಾಡಿ ಹಕ್ಕಿ ಬಳಗ. ಸಂಕ್ರಾಂತಿ ಬಂತು ಸಡಗರ ತಂತು ಕುಸುರಳ್ಳ ಬೆಲ್ಲದಾಂಗ. ಸಂಕ್ರಾಂತಿ ಬಂತು ಸಡಗರ ತಂತು ಕುಸುರಳ್ಳ ಬೆಲ್ಲದಾಂಗ. ಸಜ್ಜಿ ಸವಾರಿ ಗೆಜ್ಜೆ ಗಿಲಿ ಗಿಲಿ ಗಾಡಿ ಓಡತಾವ. ಸಜ್ಜಿ ಸವಾರಿ ಗೆಜ್ಜೆ ಗಿಲಿ ಗಿಲಿ ಗಾಡಿ ಓಡತಾವ. ಒಂದ ಹಾರಕೆಗೆ ಹಾರುತ್ತವುಗಳು ಗುರಿಯ ಮುಟ್ಟತಾವ. ಒಂದ ಹಾರಕೆಗೆ ಹಾರುತ್ತವುಗಳು ಗುರಿಯ ಮುಟ್ಟತಾವ. ಗಿಡಗಿಡ್ಕ ಕೂತು ಕೈ ಮಾಡಿ ಹೇಳತವ ಹಾಡಿ ಹಕ್ಕಿ ಬಳಗ. ಸಂಕ್ರಾಂತಿ ಬಂತು ಸಡಗರ ತಂತು ಕುಸುರಳ್ಳ ಬೆಲ್ಲದಾಂಗ. ಸಂಕ್ರಾಂತಿ ಬಂತು ಸಡಗರ ತಂತು ಕುಸುರಳ್ಳ ಬೆಲ್ಲದಾಂಗ. ಕಡ್ಲಿ ಸುಲುಗಾಯಿ ಗೋಧಿ ಉಮ್ಮುಗಿ ಹುರಿ ಒಡೆದ ಜೋಳ. ಕಡ್ಲಿ ಸುಲುಗಾಯಿ ಗೋಧಿ ಉಮ್ಮುಗಿ ಹುರಿ ಒಡೆದ ಜೋಳ. ಬೆಳೆದ ಮಕ್ಕಳು ಭೂಮಿ ತಾಯಿಗೆ ಹಿಡಿದರ ಸುತ್ತ ನೆಳ್ಳ. ಬೆಳೆದ ಮಕ್ಕಳು ಭೂಮಿ ತಾಯಿಗೆ ಹಿಡಿದರ ಸುತ್ತ ನೆಳ್ಳ. ಗಿಡಗಿಡ್ಕ ಕೂತು ಕೈ ಮಾಡಿ ಹೇಳತವ ಹಾಡಿ ಹಕ್ಕಿ ಬಳಗ. ಸಂಕ್ರಾಂತಿ ಬಂತು ಸಡಗರ ತಂತು ಕುಸುರಳ್ಳ ಬೆಲ್ಲದಾಂಗ. ಸಂಕ್ರಾಂತಿ ಬಂತು ಸಡಗರ ತಂತು ಕುಸುರಳ್ಳ ಬೆಲ್ಲದಾಂಗ. ಮನಿ ಮಂದಿಗೆಲ್ಲ ಹಿರಿ ಹೋಳಿ ಜಳಕ ತಪ್ಪದೆಯಾಗಬೇಕ. ಮನಿ ಮಂದಿಗೆಲ್ಲ ಹಿರಿ ಹೋಳಿ ಜಳಕ ತಪ್ಪದೆಯಾಗಬೇಕ. ವರ್ಷಕ್ಕೊಂದಿನ ಗಂಗೆ ಹರಸಿ ನಮ್ಮ ಪಾಪ ತೊಳೆಯಬೇಕ. ವರ್ಷಕ್ಕೊಂದಿನ ಗಂಗೆ ಹರಸಿ ನಮ್ಮ ಪಾಪ ತೊಳೆಯಬೇಕ. ಗಿಡಗಿಡ್ಕ ಕೂತು ಕೈ ಮಾಡಿ ಹೇಳತವ ಹಾಡಿ ಹಕ್ಕಿ ಬಳಗ. ಸಂಕ್ರಾಂತಿ ಬಂತು ಸಡಗರ ತಂತು ಕುಸುರಳ್ಳ ಬೆಲ್ಲದಾಂಗ. ಸಂಕ್ರಾಂತಿ ಬಂತು ಸಡಗರ ತಂತು ಕುಸುರಳ್ಳ ಬೆಲ್ಲದಾಂಗ. ಸವಿ ಮಾತಿನೊಳಗ ಸವೆ ನೆಡ್ತೆಗೂಡಿ ಆಗೈತಿ ಎಳ್ಳು ಬೆಲ್ಲ.
ವರ್ಷಕ್ಕೊಂದು ನಾವು ಸವಿ ಮಾತಿನೊಳಗ ಸವೆ ನಡ್ತಿ ಕೂಡಿ ಆಗೈತಿ ಎಳ್ಳು ಬೆಲ್ಲ. ಎರಡು ತಿಂದು ನಾವಿಂದು ಹಾಡಿಗೆದಿ ಬೇಕ ಬದುಕು ಎಲ್ಲ. ಎರಡು ತಿಂದು ನಾವಿಂದು ಹಾಡಿಗೆದಿ ಬೇಕ ಬದುಕು ಎಲ್ಲ. ಗಿಡಗಿಡಕ ಕೂತು ಕೈ ಮಾಡಿ ಹೇಳತವ ಹಾಡಿ ಹಕ್ಕಿ ಬಳಗ. ಸಂಕ್ರಾಂತಿ ಬಂತು ಸಡಗರ ತಂತು ಕುಸುರಳ್ಳ ಬೆಲ್ಲದಾಂಗ. ಸಂಕ್ರಾಂತಿ ಬಂತು ಸಡಗರ ತಂತು ಕುಸುರಳ್ಳ ಬೆಲ್ಲದಾಂಗ. ಸಡಗರ ತಂತು ಕುಸುರಳ್ಳ ಬೆಲ್ಲದಾಂಗ.